ಒಂದೊಂದು ದೇವರಿಗೆ ಒಂದೊಂದು ರೀತಿಯ ಸೇವೆಯನ್ನ ಸಲ್ಲಿಸಲಾಗುತ್ತೆ. ಆದ್ರೆ ಈ ದೇವರಿಗೆ ಸಲ್ಲಿಸುವಂತಹ ಸೇವೆಯನ್ನ ನೋಡಿದ್ರೆ ನಿಜಕ್ಕೂ ಭಯ ಹುಟ್ಟಿಸುತ್ತೆ, ಎದೆ ಕೂಡ ನಡಗಿಸುತ್ತೆ. ಎಲ್ಲಿ ಅಂತೀರಾ? ಆ ಕುರಿತ ವರದಿ ಎಲ್ಲಿದೆ ನೋಡಿ.
ಹೊಡಿ ಹೊಡಿ, ಬಿಡಬೇಡ ಅವನಿಗೆ ಹೊಡಿ. ಅಬ್ಬಾ, ಎಂತ ರೋಮಾಂಚನಕಾರಿ ಅಗ್ನಿಯಾಟ! ನೋಡಿದ್ರೆ ಎದೆ ನಡುಗುತ್ತೆ. ಒಬ್ಬರ ಮೇಲೊಬ್ಬರು ಬೆಂಕಿಯನ್ನ ಎಸೆದುಕೊಳ್ಳೋದನ್ನ ನೋಡಿದ್ರೆ ಭಯ ಹುಟ್ಟಿಸುತ್ತೆ. ಕಟೀಲು ಶ್ರೀ ದುರ್ಗೆ ಜಾತ್ರೆಯಲ್ಲಿ ಅಗ್ನಿ ಆಟ, ಅದ್ಧೂರಿಯಾಗಿ ಜರುಗಿದ ತೂಟೆದಾರ. ಇದೊಂದು ಅದ್ಭುತ ಆಚರಣೆ, ಊರ ಪರಂಪರೆ, ಶ್ರೀದೇವಿಗೆ ಇಷ್ಟವಾದ ಸೇವೆ. ತುಳುವಿನಲ್ಲಿ ಈ ಅದ್ಭುತ ಆಚರಣೆಯನ್ನ ತೂಟೆದಾರ ಎನ್ನುತ್ತಾರೆ. dakshina kannada ಆರಾಧ್ಯ ದೇವತೆ ಕಟೀಲು ಶ್ರೀ durgaparameshwari ದೇವಸ್ಥಾನದಲ್ಲಿ ನಡೆದ ವಿಭಿನ್ನ ಆಚರಣೆ ಇದು. ಕಟೀಲು ಶ್ರೀ ದುರ್ಗೆ ಜಾತ್ರೆಯ ಕೊನೆಯ ದಿನ ತೂಟೆದಾರ ನಡೆಯಿತು. ದುಷ್ಟ ಶಕ್ತಿಗಳನ್ನ ಸಂಹರಿಸಿದ ದೇವಿಯನ್ನ ಸಂತೃಪ್ತಿಪಡಿಸಲು ಬೆಂಕಿಯ ಆಟವನ್ನಾಡಿದ್ರು. ಅತ್ತೂರು ಮತ್ತು ಕೊಡೆತ್ತೂರು ಎಂಬ ಎರಡು ಗ್ರಾಮದ ಜನರು ಎದುರೆದುರು ನಿಂತು ಬೆಂಕಿಯ ಜ್ವಾಲೆಗಳಿರುವ ದೀವಟಿಗೆಯನ್ನ ಒಬ್ಬರಿಗೊಬ್ಬರು ಎಸೆದಾಡಿದ್ರು.
ಅಗ್ನಿಕೇಳಿ ಆ ಒಂದು ಸೇವೆ ಇಲ್ಲಿಯ ಭಕ್ತಾದಿಗಳು ಪ್ರಾರಂಭ ಧ್ವಜಾರೋಹಣದಿಂದ 8 ದಿವಸ ಈ ಅವಭೃತೋತ್ಸವ ದಿವಸವರೆಗೆ ಅವರು ಉಪವಾಸದಲ್ಲಿದ್ದುಕೊಂಡು, ಅವರು ನೇಮನಿಷ್ಠೆಯಲ್ಲಿದ್ದುಕೊಂಡು ಆ ತಾಯಿಯ ತೂಟದಾರ ಸೇವೆಗಾಗಿ ಅವರು ಕಾಯ್ತಾ ಇರ್ತಾರೆ.
ವಿಶೇಷ ಅಂದ್ರೆ ಈವರೆಗೂ ಈ ಬೆಂಕಿ ಆಟದಲ್ಲಿ ಯಾರಿಗೂ ಗಾಯವಾಗಿಲ್ಲ. ಕನಿಷ್ಠ ಉಟ್ಟ ಬಟ್ಟೆಗೂ ಬೆಂಕಿ ತಗುಲಿಲ್ವಂತೆ. ಯಾರಿಗೂ ಏನೂ ಆಗದಿರುವುದಕ್ಕೆ ಇಲ್ಲಿನ ದೇವಿಯ ಮಹಿಮೆಯೇ ಕಾರಣ ಎಂಬುದು ಎಲ್ಲರ ನಂಬಿಕೆ. ಕ್ಯಾಮ್ರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ಟ, republic kannada, mangaluru.
ಅವನನ್ನ ಕಂಡ್ರೆ ಮಲೆನಾಡಿನ ಜನ ಹೆದರ್ತಾ ಇದ್ರು, ಎಲ್ಲಿ ದಾಳಿ ಮಾಡ್ತಾನೋ ಅಂತ ಓಡ್ ಹೋಗ್ತಾ ಇದ್ರು. ಆದ್ರೆ ಕೊನೆಗೂ ಅವನ ಪುಂಡಾಟಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆ. ಆ ಕುರಿತ ರಿಪೋರ್ಟ್ ಇಲ್ಲಿದೆ.
ದೈತ್ಯ ದೇಹ, ಗಂಭೀರ ನೋಟ, ಎಂತವರನ್ನು ನಡುಗಿಸಬಲ್ಲ ಮೈಕಟ್ಟು. ಇವನ ಹೆಸರು ಸೀಗೆ. ಸಿಕ್ಕ ಸಿಕ್ಕ ಕಡೆ ನುಗ್ಗಿ ದಾಂಧಲೆ ಮಾಡ್ತಿದ್ದ, ಮನುಷ್ಯರ ಮೇಲೆ ದಾಳಿ ಮಾಡ್ತಿದ್ದ. ಹೀಗೆ ಕಾಡಿನಿಂದ ನಾಡಿಗೆ ನುಗ್ಗಿ ಪುಂಡಾಟ ಮಾಡ್ತಿದ್ದ ಸೀಗೆ ಆನೆ ಅಭಿಮನ್ಯು ಮುಂದೆ ಬಾಲ ಮುದುರಿಕೊಂಡು ತೆಪ್ಪಗಾಗಿದ್ದಾನೆ. ಸೀಗೆ ಪುಂಡಾನೆ ಕಾರ್ಯಾಚರಣೆ ಯಶಸ್ವಿ. ಕೊನೆಗೂ ಭಯ ಹುಟ್ಟಿಸಿದ್ದ ಸೀಗೆ ಆನೆ ಸೆರೆ.
ಹಾಸನದ ಸಕಲೇಶಪುರ ತಾಲೂಕಿನ ನಿಡಿಗೇರೆ ಅರಣ್ಯದಲ್ಲಿ ಮೂರನೇ ದಿನವೂ ಕಾಡಾನೆ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಸೀಗೆ ಹೆಸರಿನ ಪುಂಡಾನೆಯನ್ನ ಅರಣ್ಯ ಇಲಾಖೆ ಸೆರೆ ಹಿಡಿದಿದೆ. ಸೀಗೆ ಕಾರ್ಯಾಚರಣೆಗೆ 7 ಸಾಕಾನೆ ಟೀಮ್ನೊಂದಿಗೆ ಅರಣ್ಯ ಇಲಾಖೆ ಕಾರ್ಯಾಚರಣೆಗಿಳಿದಿತ್ತು. ಮಧ್ಯಾಹ್ನ ಸೀಗೆ ಆನೆಗೆ ಅರವಳಿಕೆ ಚುಚ್ಚುಮದ್ದು ಡಾಟ್ ಮಾಡಿದ್ರು. ಅರವಳಿಕೆ ಚುಚ್ಚುಮದ್ದು ತಗುಲಿದ ಕೂಡಲೇ ಸೀಗೆ ಕಾಡಾನೆ ಕಿಲೋಮೀಟರ್ ಗಟ್ಟಲೆ ಓಡಿ ಪ್ರಜ್ಞೆ ತಪ್ಪಿ ಬಿದ್ದಿದೆ. ಹೀಗೆ ಸೀಗೆ ಕಾಡಾನೆಯನ್ನ ಎಲ್ಲಿಗೆ ಬಿಡಬೇಕು ಅನ್ನೋದೇ ದೊಡ್ಡ ಚಿಂತೆಯಾಗಿದೆ. ಸದ್ಯ ಮನುಷ್ಯರ ಮೇಲೆ ದಾಳಿ ಮಾಡ್ತಿದ್ದ ಸೀಗೆ ಆನೆ ಕೊನೆಗೂ ಕೂಡ ಸೆರೆ ಸಿಕ್ಕಿದ್ದು ಹಾಸನ ಜನರು ನಿಟ್ಟುಸಿರು ಬಿಡುವಂತಾಗಿದೆ. ಕುಶ್ವಂತ್, republic kannada, ಹಾಸನ.